ಆತ್ಮೀಯ ವೀಕ್ಷಕರೇ, ಈಗಾಗಲೇ ಈ ಒಂದು ಯೋಜನೆಯ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಏನೇನು ದಾಖಲೆಗಳು ಬೇಕನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೆ. ಇವಾಗ ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಸೇವಾ ಸಿಂಧುವನ್ನು ಲಾಗಿನ್ ಮಾಡ್ಕೊಂಡ ನಂತರ ಅಪ್ಲೈ ಫಾರ್ ಸರ್ವಿಸಸನ್ನು ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಸರ್ಚ್ ಬಾರಲ್ಲಿ ನಾವು ಡಿಸೇಬಲ್ ಡಿಪಾರ್ಟ್ಮೆಂಟ್ ಅಂತ ನಾವು ಸರ್ಚ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಡಿಸೇಬಲ್ ಅಂತ ನಾವು ಇಲ್ಲಿ ಸರ್ಚ್ ಮಾಡಿದಾಗ ನಮಗೆ ಈ ಒಂದು ಯೋಜನೆಯ ಅಪ್ಲಿಕೇಶನ್ ಹಾಕುವಂಥ ಒಂದು ಲಿಂಕ್ ನಿಮಗೆ ಇಲ್ಲಿ ಕಾಣುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಕೆಳಗಡೆ ನೋಡಿ, ಈ ರೀತಿಯಾಗಿ ಒಂದು ಆಪ್ಷನ್ ಶೋ ಆಗುತ್ತೆ ನಿಮಗೆ, battery operated wheel chair with disabilities ಅಂತ ಬರುತ್ತೆ. ಈ ಒಂದು ಆಪ್ಷನನ್ನು ನಾವು ಕ್ಲಿಕ್ ಮಾಡಿಕೊಂಡಾಗ ನಮಗೆ ಅರ್ಜಿ ಸಲ್ಲಿಸುವಂತಹ ಒಂದು ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಹೆಡ್ಲೈನಲ್ಲಿ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ನೋಡಿ, ಈ ರೀತಿ ನೋಡ್ಬೋದು, ವಿಕಲಾಂಗ ವ್ಯಕ್ತಿಗಳಿಗಾಗಿ ಬ್ಯಾಟರಿ ಚಾಲಿತ ಚಕ್ರದ ಕುರ್ಚಿಗೆ ಅರ್ಜಿ ನಮೂನೆ. ಅದೇ ರೀತಿಯಾಗಿ ದೈಹಿಕ ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿಗಳಿಗೆ ಮೋಟಾರು ದ್ವಿಚಕ್ರ ವಾಹನವನ್ನು ಕೊಟ್ಟಿದ್ದಾರೆ. ನೋಡಿ, ಆಧಾರ್ ಅಥೆಂಟಿಕೇಶನ್ ಕೇಳುತ್ತೆ. ಮೊದಲನೇದಾಗಿ ಈ ಒಂದು ಆಪ್ಷನನ್ನು ನಾವು ಚೂಸ್ ಮಾಡಿಕೊಂಡಾಗ ಆಧಾರ್ ಅಥೆಂಟಿಕೇಶನನ್ನು ಮಾಡಬೇಕಾಗುತ್ತೆ. ಮೊದಲನೇದಾಗಿ ಒಂದು ಅರ್ಜಿ ಸಲ್ಲಿಸ್ತಾ ಇರ್ತಕ್ಕಂಥ ಅರ್ಜಿದಾರರ ಒಂದು ಆಧಾರ್ ನಂಬರನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಈ ಆಪ್ಷನನ್ನು ಫಸ್ಟ್ ಆಧಾರ್ ಅಥೆಂಟಿಕೇಶನ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನಾವು ನೆಕ್ಸ್ಟ್ ಟ್ಯಾಬ್ ಓಪನ್ ಆಗುತ್ತೆ. ಆ ಒಂದು ಟ್ಯಾಬಲ್ಲಿ ಆಧಾರ್ ಅಥೆಂಟಿಕೇಷನ್ಗಾಗಿ ಅವರೊಂದು ಆಧಾರ್ ಸಂಖ್ಯೆಯನ್ನು ನಾವು ಎಂಟರ್ ಮಾಡಿದಾಗ ಅರ್ಜಿದಾರರ ಒಂದು ಡೀಟೇಲ್ಸು ಆಟೋಮೆಟಿಕ್ಕಾಗಿ ತಾನೇ ಫೆಚ್ ಆಗುತ್ತೆ. ನಂತರ ನೋಡಿ, ಗೆಟ್ ಆಧಾರ್ ಡೀಟೇಲ್ಸ್ ಒಂದು ಆಪ್ಷನ್ ಐತೆ. ಆ ಗೆಟ್ ಆಧಾರ್ ಡೀಟೇಲ್ಸ್ ಅಂತ ನಾವು ಕ್ಲಿಕ್ ಮಾಡಿದಾಗ ಒಂದು ಅರ್ಜಿದಾರರ ಅರ್ಜಿಯನ್ನು ಸಲ್ಲಿಸ್ತಾ ಇರ್ತಾರೆ, ಆ ಒಂದು ವ್ಯಕ್ತಿಯ ಒಂದು ಮಾಹಿತಿ, ಒಂದು ಹೆಸರಾಗಿರ್ಬೋದು, ತಂದೆ ಹೆಸರು ಮತ್ತು ಒಂದು ಡೀಟೇಲ್ಸು ಇಲ್ಲಿ ಬರುತ್ತೆ. ಮೊಬೈಲ್ ನಂಬರನ್ನು ನಾವು ಮ್ಯಾನ್ಯುವಲ್ ಆಗಿ ಎಂಟ್ರಿ ಮಾಡಬೇಕಾಗುತ್ತೆ. ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿದ ನಂತರ ಅಂಗವೈಕಲ್ಯದ ವಿಧ, ಯಾವ ರೀತಿಯಾದ ಒಂದು ಅಂಗವೈಕಲ್ಯ ಇದೆ, ಲೋಕೋಮೋಟರಿ ಡಿಸೆಬಿಲಿಟಿ, ಈ ರೀತಿಯಾಗಿ ಒಂದು UDID ಕಾರ್ಡ್ನಲ್ಲಿ ಮೆನ್ಷನ್ ಮಾಡಿರುವಂತಹ ಒಂದು ಡಿಸೆಬಿಲಿಟಿಯನ್ನು ನಾವಿಲ್ಲಿ ಚೂಸ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಒಂದು ಫಲಾನುಭವಿಯ ಏಜು, ಅದೇ ರೀತಿಯಾಗಿ ಕೆಟಗರಿ, ಯಾವ ಒಂದು ಪ್ರವರ್ಗಕ್ಕೆ ಸಂಬಂಧಿಸಿದ್ದಾರೆ ಎಂಬುದನ್ನು ನಾವಿಲ್ಲಿ ಜಾತಿಯ ಒಂದು ಆದಾಯ ಪ್ರಮಾಣ ಪತ್ರದ ಮೂಲಕ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಜಾತಿಯನ್ನು ನಾವು ಸೆಲೆಕ್ಟ್ ಮಾಡಿಕೊಂಡಾಗ ಡೊಮಿಸಿಕಲ್ ನಿವಾಸ, ಕರ್ನಾಟಕದ ಒಂದು ನಿವಾಸಿ ಅಂತ ಕೇಳುತ್ತೆ. ಕಾಸ್ಟ್ ಸೈಡನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಂತ RD ನಂಬರನ್ನು ಇಲ್ಲಿ ಕೇಳುತ್ತೆ. RD ನಂಬರನ್ನು ನಾವು ಕಂಪಲ್ಸರಿಯಾಗಿ ಎಂಟ್ರಿ ಮಾಡಬೇಕಾಗುತ್ತೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಒಂದು ಅಭ್ಯರ್ಥಿಗಳಿಗೆ ಕಡ್ಡಾಯವಾಗಿ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಕೇಳಿದ್ದಾರೆ. ಮತ್ತು ಇತರೆ ಒಂದು ಅಭ್ಯರ್ಥಿಗಳು ಜನರಲ್ ಆಗಿರ್ಬೋದು, OBC ಆಗಿರ್ಬೋದು, ಈ ಒಂದು ಅಭ್ಯರ್ಥಿಗಳು ಸಹ ಜಾತಿ ಪ್ರಮಾಣ ಪತ್ರದ ಒಂದು ಮಾಹಿತಿಯನ್ನು ನಾವು ಇಲ್ಲಿ ಕೊಡಬೇಕಾಗುತ್ತೆ. ದಯವಿಟ್ಟು ಜಾತಿ ಪ್ರಮಾಣ ಪತ್ರವನ್ನು ಮೊದಲೇ ನೀವು ರೆಡಿ ಮಾಡಿ ಇಟ್ಕೊಂಡ ನಂತರ ಈ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ, ಅದೇ ರೀತಿಯಾಗಿ ಒಂದು ಕೆಳಗಡೆ ನಾವು ನೋಡ್ತಾ ಇರ್ಬೋದು, ಮೀಸಲಾತಿಯ ಒಂದು ವರ್ಗ ಅಂತ ಕೇಳುತ್ತೆ.
ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಾರೆ, 75%ಗಿಂತ ಒಂದು ಹೆಚ್ಚಿನ ಡಿಸೆಬಿಲಿಟಿ ಇದ್ದರೆ ಮಾತ್ರ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ಅರ್ಹರಾಗಿರುತ್ತಾರೆ. ನೋಡಿ, ನಾವು ಕಡಿಮೆ ಒಂದು ಪರ್ಸೆಂಟೇಜನ್ನು ಹಾಕಿದಾಗ ಇದು ತೆಗೆದುಕೊಳ್ಳೋದಿಲ್ಲ. ಅದಕ್ಕಾಗಿ 75% ಮಿನಿಮಮ್ ಆಗಿರ್ತಕ್ಕಂಥ ಒಂದು ಡಿಸೆಬಿಲಿಟಿಯನ್ನು ಇಲ್ಲಿ ಕೇಳಿರ್ತಾರೆ. ಅದೇ ರೀತಿಯಾಗಿ ವಿಳಾಸವನ್ನು ಇಲ್ಲಿ ನಾವು ಎಂಟರ್ ಮಾಡಬೇಕು. ನಂತರ ಇಲ್ಲಿ APL ಕಾರ್ಡ್ದಾರ ಅಥವಾ ನೀವು BPL ಕಾರ್ಡ್ದಾರ ಅನ್ನೋದೊಂದು ಆಪ್ಷನ್ ಎಕನಾಮಿಕ್ ಕ್ಲಾರಿಫಿಕೇಷನ್ ಅಂತ ಕೇಳುತ್ತೆ. ಅದೊಂದು ಆಪ್ಷನನ್ನು ಕ್ಲಿಕ್ ಮಾಡಿ ನಾವು ಅಗ್ರಿ ಅಂತ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಬೇಕು. ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿದ ನಂತರ ನಮಗೆ ಸಬ್ಮಿಟ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಬೇಕಾಗತ್ತೆ. ನೋಡಿ, ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ ಸಬ್ಮಿಟನ್ನು ನಾವು ಕ್ಲಿಕ್ ಮಾಡಿಕೊಂಡಾಗ ನೋಡಿ, ಈ ರೀತಿ ಲೋಡ್ ಆಗಿ ನಮಗೆ ನೆಕ್ಸ್ಟ್ ಪೇಜ್ಗೆ ಮೂವ್ ಆಗುತ್ತೆ. ನೋಡಿ, ಅಟ್ಯಾಚ್ ಅನೆಕ್ಷೂರ್ ಅಂದರೆ ಡಾಕ್ಯುಮೆಂಟನ್ನು ನಾವು ಇಲ್ಲಿ ಅಪ್ಲೋಡ್ ಮಾಡೋದು ಆಪ್ಷನ್ ನಮಗೆ ಸಿಗುತ್ತೆ. ಇಲ್ಲಿ ನೋಡಿ, ಯಾವ ರೀತಿಯ ಒಂದು ಡಾಕ್ಯುಮೆಂಟ್, ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿರುವಂತೆ ಒಂದು recent photograph, copy of UDID card ಅಂದರೆ ಅಂಗವಿಕಲ ಗುರುತಿನ ಚೀಟಿ ಮತ್ತು ಕಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಅದೇ ರೀತಿಯಾಗಿ ರೇಷನ್ ಕಾರ್ಡ್. ನಂತರ ಕೆಳಗಡೆ ನೋಡ್ತಾ ಇರ್ಬೋದು, ಸೆಲ್ಫ್ ಡಿಕ್ಲರೇಷನ್ ಅಂದರೆ ಸ್ವಯಂ ದೃಢೀಕರಣ. ಈಗಾಗಲೇ ನಾನು ಹೇಳಿದ್ದೆ, ಈ ಒಂದು ಯೋಜನೆಯ ಮುಖಾಂತರ ಈ ಹಿಂದೆ ಯಾವುದೇ ಒಂದು ಸೌಲಭ್ಯವನ್ನು ನಾವು ಪಡೆದಿರುವುದಿಲ್ಲ ಎಂಬುದರ ಬಗ್ಗೆ ನಾವು ಒಂದು ದೃಢೀಕರಣವನ್ನು ನಾವು ನೀಡಬೇಕಾಗುತ್ತೆ. ಒಂದು ವೇಳೆ ನೀವು ಹಿಂದೆ ಸೌಲಭ್ಯವನ್ನು ಪಡೆದಿದ್ದು ಮತ್ತೆ ಏನಾದರೂ ಅರ್ಜಿಯನ್ನು ಸಲ್ಲಿಸಿದರೆ ನಿಮ್ಮ ಒಂದು ಅರ್ಜಿ ತಿರಸ್ಕೃತವಾಗಬಹುದು. ದಯವಿಟ್ಟು ಸ್ವಯಂ ದೃಢೀಕರಣವನ್ನು ನೀವು ನೀಡಬೇಕು. ಮತ್ತು ಅದೇ ರೀತಿಯಾಗಿ ರೆಸಿಡೆಂಟಲ್ ಒಂದು ಸರ್ಟಿಫಿಕೇಟನ್ನು ನಾವಿಲ್ಲಿ ಕೊಡಬೇಕಾಗುತ್ತೆ. ಕೆಳಗಡೆ ಲಾಸ್ಟಲ್ಲಿ ವಾಸಸ್ಥಳ ಪ್ರಮಾಣ ಪತ್ರವನ್ನು ಇಲ್ಲಿ ನೀಡಬೇಕಾಗುತ್ತೆ. ಈ ರೀತಿಯಾಗಿ ಎಲ್ಲ ಒಂದು ಡಾಕ್ಯುಮೆಂಟ್ಸನ್ನು ನಾವು PDF file ಮೂಲಕ ಅಪ್ಲೋಡ್ ಮಾಡಿ, ಅಂದರೆ ಫೋಟೋಗ್ರಾಫ್ ಮಾತ್ರ JPG ಫೈಲಲ್ಲಿ ಇರಬೇಕು. ಉಳ್ಕಿದ ಎಲ್ಲ ಒಂದು ಡಾಕ್ಯುಮೆಂಟ್ಸು ನಮಗೆ PDF ಫಾರ್ಮೇಟಲ್ಲಿನೇ ನಾವು ಸೇವ್ ಮಾಡಿಕೊಂಡು ಇಲ್ಲಿ ಚೂಸ್ ಫೈಲ್ ಅಂತ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಂಡ ನಂತರ ನಾವು ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನೀವು ಕರೆಕ್ಟಾಗಿರ್ತಕ್ಕಂಥ ಒಂದು ಡಾಕ್ಯುಮೆಂಟ್ ಫೈಲನ್ನು ಆ ಸೈಜಿಗೆ ತಕ್ಕಂತೆ ನೀವು ಡಾಕ್ಯುಮೆಂಟನ್ನು ರೆಡಿಯಾಗಿ ಇಟ್ಕೊಂಡ ನಂತರ ನೀವು ಒಂದು ಅಪ್ಲೋಡ್ ಮಾಡಿ ಸೇವ್ ಅನೆಕ್ಸ್ಯೂರ್ ಅಂತ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಇದೆ. ಆ ಸೇವ್ ಅನೆಕ್ಸ್ಯೂರನ್ನು ಕೊಟ್ಟಾಗ ನಂತರ ಪೇಮೆಂಟ್ ಆಪ್ಷನ್ ಬರುತ್ತೆ. ನಿಮ್ಮ ಒಂದು BLS ವ್ಯಾಲೆಟ್ನಿಂದ ನೀವು ಒಂದು ಪೇಮೆಂಟ್ ಆಪ್ಷನನ್ನು ಚೂಸ್ ಮಾಡಿಕೊಂಡು, ಓಕೆ, ಯಾವ ರೀತಿಯ ಒಂದು ಪೇಮೆಂಟ್ ಇದೆ ಸರ್ಕಾರದ ಕಡೆಯಿಂದ, ಒಂದು ಪೇಮೆಂಟನ್ನು ನೀವು ಪೇ ಮಾಡಿ ಅರ್ಜಿದಾರರಿಗೆ ಒಂದು ರಿಸೀವ್ಡ್ ಕಾಪಿಯನ್ನು ನೀವು ಕೊಡಬಹುದಾಗಿರುತ್ತೆ. ಓಕೆ, ಧನ್ಯವಾದಗಳು ಸ್ನೇಹಿತರೆ. ಈ ರೀತಿಯಾದ ಒಂದು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫೈ ಆಗಿರಿ. ಹೆಚ್ಚಿನ ಒಂದು ಮಾಹಿತಿಯನ್ನು ನಾವು ನಿಮಗೆ ನೀಡುತ್ತೇವೆ. ಧನ್ಯವಾದಗಳು.